ಬೀದರ್ನಲ್ಲಿ ಕೋಟ್ಯಾಂತರ ರೂಪಾಯಿ ಅತಿಕ್ರಮಣ ಭೂಮಿ ವಶವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಏನೋ ಮೂರು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಜಾಗ ಅತಿಕ್ರಮಣದಿಂದ ತೆರವಾಗಿದೆ. ಬೀದರ್ನಲ್ಲಿ ಕೋಟ್ಯಾಂತರ ರೂಪಾಯಿ ಅತಿಕ್ರಮಣ ಭೂಮಿ ವಶವಾಗಿರುವಂತದ್ದು. ಅತಿಕ್ರಮಣ ಭೂಮಿ ವಶಕ್ಕೆ ಪಡೆದಿದೆ ಕಂದಾಯ ಇಲಾಖೆ. ತಹಶೀಲ್ದಾರ್ ಮಂಜುನಾಥ್ ಪಾಂಚಾಳ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆದಿರುವಂತದ್ದು. ಬೀದರ್ ಜಿಲ್ಲೆ ಚಿಟಗುಪ್ಪ ಮತ್ತು ನಿರ್ಣಾ ಮುಖ್ಯ ರಸ್ತೆ ಬಳಿಯ ಜಾಗ, ಸರ್ವೆ ನಂಬರ್ ಐನೂರ ಎಂಬತ್ನಾಲ್ಕರ ಒಂದು ಪಾಯಿಂಟ್ ಐದು ಎಕರೆ ಜಾಗವನ್ನ ತೆರವು ಮಾಡಲಾಗಿರುವಂತದ್ದು. ಕಂದಾಯ ಇಲಾಖೆ ಸಿಬ್ಬಂದಿ ಪೊಲೀಸರ ನೆರವಿನಿಂದ ಈ ಕಾರ್ಯಾಚರಣೆ ನಡೆದಿದೆ. ಕಂದಾಯ ಇಲಾಖೆ ಜಾಗವನ್ನ ಆಕ್ರಮಿಸಿಕೊಂಡರೆ ಹುಷಾರ್ ಅಂತ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂತದ್ದು. ಒತ್ತುವರಿ ಮಾಹಿತಿ ಪಡೆದು ಕ್ರಿಮಿನಲ್ ಕೇಸ್ ಹಾಕುವ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದೆ. ತಹಶೀಲ್ದಾರ್ ಮಂಜುನಾಥ್ ಪಾಂಚಾಳ ಖಡಕ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ, ಎಚ್ಚರಿಕೆ ಕೊಟ್ಟಿದ್ದಾರೆ. ಬೀದರ್ನಲ್ಲಿ ಕೋಟ್ಯಾಂತರ ರೂಪಾಯಿ ಅತಿಕ್ರಮಣ ಭೂಮಿಯನ್ನ ವಶಕ್ಕೆ ಪಡೆಯಲಾಗಿರುವಂತದ್ದು. ಮೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಜಾಗ ಅತಿಕ್ರಮಣದಿಂದ ತೆರವುಗೊಳಿಸಿದಂತ ಅಧಿಕಾರಿಗಳು ತಹಶೀಲ್ದಾರ್ ಮಂಜುನಾಥ್ ಪಾಂಚಾಳ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೆದಿದೆ. ಭೂಮಿ ವಶಕ್ಕೆ ಪಡೆದಂತ ಕಂದಾಯ ಇಲಾಖೆ ಒಂದು ರೀತಿಯಾಗಿ ಖಡಕ್ ಆಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಬೀದರ್ ಜಿಲ್ಲೆ ಚಿಟಗುಪ್ಪ ಮತ್ತು ನಿರ್ಣಾ ಮುಖ್ಯ ರಸ್ತೆ ಬಳಿ ಇರುವಂತಹ ಜಾಗ ಇದು. ಏನು ಅತಿಕ್ರಮಣವಾಗಿತ್ತು ಅದು ಸರ್ವೆ ನಂಬರ್ ಐನೂರ ಎಂಬತ್ನಾಲ್ಕರ ಒಂದು ಪಾಯಿಂಟ್ ಐದು ಎಕರೆ ಜಾಗ ತೆರವು ಕಾರ್ಯಾಚರಣೆ ಈಗ ನಡೆದಿರುವಂತದ್ದು. ಕಂದಾಯ ಇಲಾಖೆ ಸಿಬ್ಬಂದಿ ಪೊಲೀಸರ ನೆರವಿನಿಂದ ಈ ತೆರವು ಕಂಪ್ಲೀಟ್ ಆಗಿದೆ. ಕಂದಾಯ ಇಲಾಖೆ ಜಾಗ ಆಕ್ರಮಿಸಿಕೊಂಡ್ರೆ ಹುಷಾರ್ ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಒತ್ತುವರಿ ಮಾಹಿತಿ ಪಡೆದು ಕ್ರಿಮಿನಲ್ ಕೇಸ್ ಹಾಕುವ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂತದ್ದು. ಏನ್ ತಹಶೀಲ್ದಾರ್ ಮಂಜುನಾಥ್ ಅವರು ನೇತೃತ್ವವನ್ನ ವಹಿಸಿ ಏನು ಸರ್ಕಾರದ ಭೂಮಿ ಇತ್ತು ಅದನ್ನ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಸರ್ಕಾರದ ಜಮೀನ್ ಏನಿತ್ತು, ಏನ್ ಆಕ್ರ ಅತಿಕ್ರಮಣ ವಹಿಸ್ಕೊಂಡಿದ್ರು ಅದನ್ನ ಕಂಪ್ಲೀಟ್ ಆಗಿ ತೆರವುಗೊಳಿಸಲಿ ಯಶಸ್ವಿ ಆಗಿದ್ದಾರೆ ಅಂತ ಹೇಳಿದ್ರು ತಪ್ಪಿಲ್ಲ. ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಆ ಏನು ಆ ಒಂದು ಪಾಯಿಂಟ್ ಐದು ಎಕರೆ ಭೂಮಿ ಇತ್ತು, ಆ ಭೂಮಿಯನ್ನ ಅತಿಕ್ರಮಣ ವಹಿಸ್ಕೊಂಡಿರ್ತಾರೆ. ಅದು ಏನು ತಹಶೀಲ್ದಾರ್ ಮಂಜುನಾಥ್ ಅವರ ಗಮನಕ್ಕೆ ಬಂದಿರುತ್ತೆ. ತದನಂತರ ಅವರ ನೇತೃತ್ವದಲ್ಲಿ ಈಗ ಕಂಪ್ಲೀಟ್ ಆಗಿ ಕಾರ್ಯಾಚರಣೆ ನಡೆದಿದೆ. ಜೊತೆಗೆ ಸರ್ಕಾರದ ಆ ಜಮೀನನ್ನ ಅವರು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿ ಆಗಿದ್ದಾರೆ. ಸರ್ಕಾರದ ಜಮೀನನ್ನ ಉಳಿಸುವಲ್ಲಿ ಯಶಸ್ವಿ ಆಗಿರುವಂತದ್ದು. ಅಧಿಕಾರಿಗಳು ಈ ರೀತಿಯಾಗಿ ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡೋದ್ರಿಂದ ಎಲ್ಲ ಒಂದು ಕಡೆ ಸರ್ಕಾರಕ್ಕಿರ್ಬೋದು, ಸಮಾಜಕ್ಕಿರ್ಬೋದು ಅಥವಾ ಸಾರ್ವಜನಿಕರಿಗಿರ್ಬೋದು, ಎಲ್ರಿಗೂ ಕೂಡ ಅನುಕೂಲವಾಗುತ್ತೆ. ಯಾಕೆ ಅಂದ್ರೆ ನಾವು ಪ್ರತಿ ಬಾರಿ ಕೂಡ ಯಾವುದೋ ಒಂದು ಸಮಸ್ಯೆಯನ್ನ ಹೇಳುವಾಗ ಸಂದರ್ಭದಲ್ಲಿ ಅಥವಾ ಯಾವುದೋ ಒಂದು ಸಮಸ್ಯೆಯ ಸುದ್ದಿ ಮಾಡುವಂತವ್ರು ಈ ರೀತಿ ಅಧಿಕಾರಿಗಳ ವಿರುದ್ಧ ಬಹಳಷ್ಟು ಸುದ್ದಿಗಳನ್ನ ನಾವು ಮಾಡಿರ್ತೀವಿ. ಯಾಕೆ ಅಂತ ಅಂದ್ರೆ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸೋದಿಲ್ಲ, ಅಧಿಕಾರಿಗಳು ನಮ್ಗೆ ರೆಸ್ಪಾನ್ಸ್ ಮಾಡಲ್ಲ ಅಂತ ಗ್ರಾಮಸ್ಥರಿರ್ಬೋದು, ಸ್ಥಳೀಯರಿರ್ಬೋದು, ಎಲ್ರು ಕೂಡ ಒಂದಷ್ಟು ಆರೋಪಗಳನ್ನ ಮಾಡಿರ್ತಾರೆ, ಆಕ್ರೋಶ ವ್ಯಕ್ತಪಡಿಸಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೂ ಕೂಡ ನಾವು ಬಹಳಷ್ಟು ಸುದ್ದಿಗಳನ್ನ ಪ್ರಸಾರ ಮಾಡಿರ್ತೀವಿ. ಇದು ಇಲ್ಲಿ ಈ ರೀತಿ ಅಧಿಕಾರಿಗಳು ಏನೋ ಒಳ್ಳೆ ಕೆಲಸ ಮಾಡಿದಂತ ಸಂದರ್ಭದಲ್ಲಿ ಅದನ್ನು ಕೂಡ ನಾವು ಗುರುತಿಸಿ ಆ ಸುದ್ದಿಯನ್ನ ಮಾಡುವಂತದ್ದು, ಅವರಿಗೊಂದು ಅಭಿನಂದನೆಗಳನ್ನ ತಿಳಿಸುವಂತ ಕೆಲಸವನ್ನ ಮಾಡ್ತೀವಿ. ಅದೇ ರೀತಿಯಾಗಿ ಇಲ್ಲಿ ನಡೆದಿರುವಂತದ್ದು ಏನು, ಬೀದರ್ ಜಿಲ್ಲೆನ ಚಿಟಗುಪ್ಪ ಮತ್ತು ನಿರ್ಣಾ ಮುಖ್ಯ ರಸ್ತೆಯಲ್ಲಿ ಒಂದು ಪಾಯಿಂಟ್ ಐದು ಎಕರೆ ಜಾಗ ಏನು ಕಂದಾಯ ಇಲಾಖೆದು ಅತಿಕ್ರಮಣ ವಹಿಸ್ಕೊಂಡಿದ್ರು, ಅದನ್ನ ಈಗ ವಾಪಸ್ ಪಡೆಯುವಲ್ಲಿ ಅಂದ್ರೆ ವಶಕ್ಕೆ ಪಡೆಯುವಲ್ಲಿ ತಹಶೀಲ್ದಾರ್ ಮಂಜುನಾಥ್ ಸೇರಿದಂತೆ ಅಧಿಕಾರಿಗಳು ಯಶಸ್ವಿ ಆಗಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತೀವಿ. ಆ ಜೊತೆಗೆ ಇನ್ನು ಮುಂದೆ ಈ ರೀತಿಯಾಗಿ ಮತ್ತೆ ಘಟನೆ ಏನಾದ್ರೂ ಮರುಕಳಿಸಿದ್ರೆ ಅಂತವರ ವಿರುದ್ಧ ಕ್ರಮ ಕೈಗೊಳ್ಳಿಕ್ಕೂ ಕೂಡ ಎಚ್ಚರಿಕೆಯನ್ನ ಕೂಡ ಈ ಸಂದರ್ಭದಲ್ಲಿ ನೀಡಿದ್ದಾರೆ.
ಅವ ಬೇಕಾರ ಈಗ ಕಟ್ಕೊಂಡ್ಲಿ ಸರ್, ಬಟ್ ಮುಂದೊಂದಿನ ಅದು ಪಂಚಾಯತಿ ಕೂಡ ಸೇರ್ಸ್ಕೊಳಲ್ಲ ಸರ್ ಅವ್ರು. ಅವ್ರಿಗೆ ನಾಲ್ಕು ಸವಲತ್ತು ಬರಲ್ಲ. ಉಗುಳೆಲ್ಲ ಕಟ್ಕೊಂಡ್ರೆ ಸರ್, ನಮ್ಮ ಮನೆ ಕಟ್ಕೊಂಡ್ರೆ ಏನ್ ಮಾಡಕ್ಕಾಗಲ್ಲ. ಅವ್ರು ಗೌರ್ಮೆಂಟ್ ಹೋಗಿ ಮನೆ ಕಟ್ಟಿದ್ರಲ್ಲ ನೈಂಟಿ ಫೋರ್ ಸಿ ಒಳಗ ಅವಾಗ ನಾವು ಅವ್ರಿಗೆ ಹಕ್ಕುಪತ್ರ ಕೊಡ್ತೀವಿ. ಅವ ಬೇಕಾರ ಈಗ ಕಟ್ಕೊಂಡ್ಲಿ ಸರ್, ಬಟ್ ಮುಂದೊಂದಿನ ಅದು ಪಂಚಾಯತಿ ಕೂಡ ಸೇರ್ಸ್ಕೊಳಲ್ಲ ಸರ್ ಅವ್ರು. ಅವ್ರಿಗೆ ನಾಲ್ಕು ಸವಲತ್ತು ಬರಲ್ಲ. ಉಗುಳೆಲ್ಲ ಕಟ್ಕೊಂಡ್ರೆ ಸರ್, ನಮ್ಮ ಮನೆ ಕಟ್ಕೊಂಡ್ರೆ ಏನ್ ಮಾಡಕ್ಕಾಗಲ್ಲ. ಅವ್ರು ಗೌರ್ಮೆಂಟ್ ಹೋಗಿ ಮನೆ ಕಟ್ಟಿದ್ರಲ್ಲ ನೈಂಟಿ ಫೋರ್ ಸಿ ಒಳಗ ಅವಾಗ ನಾವು ಅವ್ರಿಗೆ ಹಕ್ಕುಪತ್ರ ಕೊಡ್ತೀವಿ.
ಭೂಮಿಗಳೆಲ್ಲ ಕಟ್ಕೊಂಡ್ರಪ್ಪ, ನಮ್ಮ ಮನೆ ಕಟ್ಕೊಂಡು ಏನ್ ಮಾಡಕ್ಕಾಗಲ್ಲ. ಅವರು ಗೌರ್ಮೆಂಟ್ ಹೋಗಿ ಮನಿ ಕಟ್ಟಿದ್ರಲ್ಲ ನೈನ್ಟಿ ಫೋರ್ ಸಿ ಒಳಗ ಮಾಡಿ ಅಪ್ಲಿಕೇಶನ್ ಬಿಡ್ತಾರ. ಅವಾಗ ನಾವು ಅವ್ರಿಗೆ ಹಕ್ಕುಪತ್ರ ಕೊಡ್ತೀವಿ. ಅವಾಗ ಬೇಕಾರ ಈಗ ಕಟ್ಕೊಂಡಿದ್ದಾರೆ, ಬಟ್ ಮುಂದೊಂದಿನ ಅದು ಪಂಚಾಯತಿ ಕೂಡ ಸೇರ್ಸ್ಕೊಳಲ್ಲ ಸರ್ ಅವರು. ಅವ್ರಿಗೆ ನಾಲ್ಕು ಸವಲತ್ತು ಬರಲ್ಲ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಶ್ರೀಮಂತರಾವ್ ಇಂಚೂರೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀಮಂತರಾವ್ ಇಂಚೂರೆ, ಈಗ ಬೀದರ್ನಲ್ಲಿ ಏನು ಅತಿಕ್ರಮಣವನ್ನ ವಹಿಸ್ಕೊಂಡಿದ್ರು, ಈಗ ಅದನ್ನ ವಾಪಸ್ ಪಡೆಯುವಲ್ಲಿ ತಹಶೀಲ್ದಾರ್ ಜೊತೆಗೆ ಅಧಿಕಾರಿಗಳು ಯಶಸ್ವಿ ಆಗಿದ್ದಾರೆ. ಸೊ ತಹಶೀಲ್ದಾರ್ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಜೊತೆಗೆ ಎಷ್ಟು ಜಾಗ ಅಲ್ಲಿ ಅತಿಕ್ರಮಣ ಆಗಿತ್ತು, ಇದ್ರ ಬಗ್ಗೆ ಡೀಟೇಲ್ಸ್ ಏನಿದೆ?
ಹೌದು ಮೇಡಮ್, ಇದು ಚಿಟಗುಪ್ಪ ಮತ್ತ ನೆರಡ ರಸ್ತೆಗೆ ಹೋಗ್ತಕ್ಕಂತ ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂತ ಜಮೀನು. ಈ ಈ ಸರ್ಕಾರ ಅತಿಕ್ರಮಣ ಭೂಮಿಯನ್ನು ಕಂದಾಯ ಇಲಾಖೆಯವರು ಸುದೀರ್ಘ ಜೆಸಿಬಿ ಬಳಸಿ ತೆರವು ವಶಕ್ಕೆ ಪಡೆಯಲಾಯಿತು ಮೇಡಮ್. ಇದು ಸರ್ವೆ ನಂಬರ್ ಐದ್ನೂರ ಎಂಬತ್ನಾಲ್ಕರಲ್ಲಿ ಒಟ್ಟು ನಾಲ್ಕು ಎಕರೆ ಜಮೀನಿತ್ತು. ಅದರಲ್ಲಿ ಒಂದು ಒಂದು ಪಾಯಿಂಟ್ ಐದು ಅಂತಂದ್ರೆ ಒಂದೂವರೆ ಎಕರೆ ಅತಿಕ್ರಮಣ ಜಮೀನ್ ಮಾಡ್ಕೊಂಡಿದ್ರು. ಅದು ಗೊತ್ತಾದ ತಕ್ಷಣ ತಹಶೀಲ್ದಾರ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಆ ಕಂದಾಯ ಇಲಾಖೆ ಸಿಬ್ಬಂದಿ ಹಾಗೂ ಪೊಲೀಸರ ಬಂದೋಬಸ್ತ್ ನಡುವೆ ಆ ವಾಪಸ್ ಪಡೆದುಕೊಳ್ಳಲಾಯ್ತು ಮೇಡಮ್ ಅವರೇ.
ಓಕೆ, ಜೊತೆಗೆ ಈಗ ಅಲ್ಲಿ ಅಂದ್ರೆ ಯಾರು ಅತಿಕ್ರಮಣವನ್ನ ವಹಿಸ್ಕೊಂಡಿದ್ರು ಅವರ ವಿರುದ್ಧ ಏನಾದ್ರೂ ಕ್ರಮ ಅಥವಾ ಅವ್ರಿಗೊಂದು ಎಚ್ಚರಿಕೆ ಏನಾದ್ರೂ?
ಇದರ ಅವರು ಅವ್ರ ಬಗ್ಗೆದಾಗ ಆ ಸುದೀರ್ಘವಾಗಿ ಆ ಒತ್ತುವರಿ ಯಾರು ಮಾಡ್ಕೊಂಡಿದ್ರೆ ಏನಿಲ್ಲ ಅಂತ ಅದ್ರ ಬಗ್ಗೆ ತಿಳ್ಕೊಂಡು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ತಾ ಅಂತ ಹೇಳಿದ್ದಾರೆ ತಹಶೀಲ್ದಾರ್ ಅವರು ಮೇಡಮ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಇಂಚೂರೆ ಅವರೇ. ಹೇಳಿ ಹೇಳಿ.
ಈ ಮಾರುಕಟ್ಟೆಯಲ್ಲಿ ಇದ್ರ ಮೌಲ್ಯ ಸುಮಾರು ಮೂರು ಕೋಟಿ ರೂಪಾಯಿ ಹೆಚ್ಚ ಆಗ್ತಾ ಇದೆ ಮೇಡಮ್ ಅವರೇ. ಇದ್ರದ್ದು ಅತಿಕ್ರಮಣ ಜಾಗದಲ್ಲಿನ ತಂತಿ ಬೇಲಿ ಹಾಗೂ ಧ್ವಜ ಕಟ್ಟೆಯನ್ನ ತೆರವುಗೊಳಿಸಿ ಈ ಜಮೀನು ಕಂದಾಯ ಇಲಾಖೆಯವರು ವಶಪಡಿಸಲು ಆ ಸಾಧ್ಯವಾಯಿತು.
ಓಕೆ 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 ಧನ್ಯವಾದ ಇಂಚೂರೆ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಈ ಸಂಬಂಧ ಏನು ಒಂದು ಪಾಯಿಂಟ್ ಐದು ಎಕರೆ ಅಂದ್ರೆ ಒಂದೂವರೆ ಎಕರೆ ಜಾಗ ಇತ್ತು, ಆ ಜಾಗವನ್ನ ಯಶ ವಾಪಸ್ ಪಡೆಯುವಲ್ಲಿ ಯಶಸ್ವಿ ಆಗಿದ್ದಾರೆ, ಅಂದ್ರೆ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿ ಆಗಿದ್ದಾರೆ. ಅದರ ಬೆಲೆ ಬಂದು ಈಗ ಮೂರು ಕೋಟಿ, ಮಾರ್ಕೆಟ್ ನಲ್ಲಿ ಮೂರು ಕೋಟಿ ಇದೆ ಆ ಭೂಮಿಯ ಬೆಲೆ. ಈಗ ಅದನ್ನ ಸರ್ಕಾರಕ್ಕೆ ವಶಪಡಿಸಿಕೊಂಡಿರುವಂತದ್ದು ಎಲ್ಲ ಒಂದು ಕಡೆ ಅಧಿಕಾರಿಗಳಿಗೆ ಒಂದು ಅಭಿನಂದನೆಗಳನ್ನ ತಿಳಿಸ್ಬೇಕಾಗುತ್ತೆ. ಜೊತೆಗೆ ಈಗ ಯಾರು ಅದನ್ನ ಅತಿಕ್ರಮಣ ವಹಿಸ್ಕೊಂಡಿದ್ರು ಅವರನ್ನ ಪತ್ತೆ ಹಚ್ಚಿ ಅವರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕ್ಲಿಕ್ಕೂ ಕೂಡ ಎಲ್ಲಾ ರೀತಿಯ ತಯಾರಿಯನ್ನ ಮಾಡಲಾಗ್ತದೆ.
ಕಟ್ಕೊಂಡ್ರಿ ಸರ್, ಮನೆ ಕಟ್ಕೊಂಡ್ರೆ ಏನ್ ಮಾಡಕ್ಕಾಗಲ್ಲ. ಅವರು ಗೌರ್ಮೆಂಟ್ ಅಂತೇಳಿ ಮನೆ ಕಟ್ಟಿದ್ರಲ್ಲ, ನೈಂಟಿ ಫೋರ್ ಸಿ ಒಳಗ ಮಾಡಿ ಅಪ್ಲಿಕೇಶನ್ ಬಿಡ್ತಾರ. ಅವಾಗ ನಾವು ಅವ್ರಿಗೆ ಹಕ್ಕುಪತ್ರ ಕೊಡ್ತೀವಿ. ಅವಾಗ ಬೇಕಾರ ಈಗ ಕಟ್ಕೊಂಡ್ಲಿ ಸರ್, ಬಟ್ ಮುಂದೊಂದಿನ ಅದು ಪಂಚಾಯತಿ ಕೂಡ ಸೇರ್ಸ್ಕೊಳಲ್ಲ ಸರ್ ಅವ್ರು. ಅವ್ರಿಗೆ ನಾಲ್ಕು ಸವಲತ್ತು ಬರಲ್ಲ.
ಆ ಬೀದರ್ನಲ್ಲಿ ಏನು ಚಿಟಗುಪ್ಪ ಮುಖ್ಯ ರಸ್ತೆಯಲ್ಲಿ ಒಂದು ಪಾಯಿಂಟ್ ಐದು ಎಕರೆ ಜಮೀನು ಅತಿಕ್ರಮಣ ಆಗಿರುತ್ತೆ. ನೀವು ಅದನ್ನ ವಶಕ್ಕೆ ಪಡಿಸ್ಕೊಂಡಿದ್ದೀರಾ. ಮೊದಲನೇದಾಗಿ ನಿಮ್ಗೆ ಅಭಿನಂದನೆಗಳು.
Thank you madam, thank you.
ಜೊತೆಗೆ ಸರ್, ಈಗ ಯಾರು ಅತಿಕ್ರಮಣ ವಹಿಸ್ಕೊಂಡಿದ್ರು, ಜೊತೆಗೆ ಈಗ ಅಲ್ಲಿ ಒಂದಷ್ಟು ಎಚ್ಚರಿಕೆಗಳನ್ನು ಕೂಡ ನೀವು ಕೊಟ್ಟಿದ್ದೀರಾ, ಅದನ್ನ ಹೇಳ್ಬೋದಾ?
ಇಲ್ಲ, ಕೆ ಎಲ್ ಆರ್ ಆಕ್ಟ್ ಪ್ರಕಾರ ಯಾವುದೇ ಸರ್ಕಾರಿ ಜಮೀನು ಒತ್ತುವರಿ ಮಾಡೋನಿಗೆ ವಿತೌಟ್ ನೋಟಿಸ್ ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡ್ಬೇಕಂತ ಹೇಳ್ತಾರೆ ಮೇಡಮ್ ಆಕ್ಟ್ ಅಲ್ಲಿ.
ಹೌದು.
ಯಾವುದೇ ನೋಟಿಸ್ ಇಲ್ಲ, ಒಂದ್ ಅಥವಾ ಏನಾರ ಕನ್ನಡ ಬೇರೆ ಕಾರಣಗಳಂತಿತ್ತಂದ್ರೆ ಮಾತ್ರ ಅವ್ನಿಗೆ ನೋಟಿಸ್ ಕೊಡ್ಬೇಕು.
ಹೌದು.
ಅದರಲ್ಲಿ ಕೆಲವೊಂದು ಹದಿನೈದು ದಿನದ ಹಿಂದ್ಗಡೆ, ಎಂಟು ದಿನ ಹಿಂದ್ಗಡೆ, ಹದಿನೈದು ದಿನನೂ ಅಲ್ಲ, ಕೇವಲ ಎಂಟು ದಿನದ ಹಿಂದ್ಗಡೆ ರಾತಾರಾತ್ರಿ ಸಿಮೆಂಟು ಕಾಂಕ್ರೀಟ್ ಹಾಕಿ ತಂತಿ ಬೇಲಿ ಹಾಕೊಂಡು ಫೆನ್ಸಿಂಗ್ ಮಾಡ್ಕೊಂಡಿದ್ರು.
ಹ್ಮ್ ಓಕೆ.
ಅದನ್ನು ನಾವು ವಿಲೇಜ್ ಅಕೌಂಟೆಂಟ್ ಮತ್ತು ರೆವೆನ್ಯೂ ಇಂದ ವರದಿ ತರಿಸ್ಕೊಂಡು ಹಿಂಗ ನಾಲ್ಕು ಕಚೇರಿ ಕಟ್ಟಬೇಕಾದಂತ ಸ್ಥಳ, ಕಂದಾಯ ಇಲಾಖೆ ಕಟ್ಟಡ ಕಟ್ಟಬೇಕಾದಂತ ಸ್ಥಳದಲ್ಲಿ ಯಾರೋ ಒಬ್ರು ಇಬ್ರು ರಾತ್ರಿ
ಹ್ಮ್
ಆಯ್ತು.
ಹ್ಮ್
ಅವ್ರು ನಾವು ಡೇಟ್ ಫಿಕ್ಸ್ ಮಾಡಿ ನಮ್ ಡಿ ಸಿ ಎ ಸಿ ಗಮನಕ್ಕೆ ತಂದು ಕೂಡಲೇ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ರಿಮೂವ್ ಮಾಡಿದೆ ಮೇಡಮ್.
ಹ್ಮ್
ರಿಮೂವ್ ಮಾಡಿ ನಮ್ ಕಸ್ಟಡಿ ತಗೊಂಡ್ಬಿಟ್ಟಿದೀವಿ ನಮ್ ಸುಪರ್ದಿಗೆ.
ಓಕೆ ಈಗ ಅಲ್ಲಿರುವಂತಹ ಅಂದ್ರೆ ಈಗ ಯಾರು ಅತಿಕ್ರಮಣ ವಹಿಸ್ಕೊಂಡಿದ್ದಾರೆ ಅವರ ವಿರುದ್ಧ ಏನಾದ್ರೂ ಕ್ರಮ?
ಓಕೆ, ಹಾ, ರಾತಾರಾತ್ರಿ ಆಗಿದೆ ಆ ವಿಷಯ. ಅದು ಯಾರಂತ ಪತ ಹಚ್ತಾ ಇದೀವಿ.
ಹ್ಮ್
ಪತ ಹಚ್ದ ನಂತರ ಯಾರಂತ ಐಡೆಂಟಿಫೈ ಆದ ನಂತರ ಅವ್ರು ಯಾರ್ಯಾರು ಕೂಡ್ ಮಾಡಿದ್ದಾರೆ, ಯಾವ ಡೇಟಿಗೆ ಮಾಡಿದಾರೆ ಅಂತ ತಿಳ್ಕೊಂಡು ಅವ್ರ ಮೇಲೆ ಎಫ್ I R ಹಾಕೋ ವಿಚಾರ ಕೂಡ ಮಾಡ್ತಾ ಇದೀವಿ ಮೇಡಮ್.
ಹ್ಮ್ ಓಕೆ ಓಕೆ ಧನ್ಯವಾದ ಸರ್, ಅಭಿನಂದನೆಗಳು. Thank you so much ಮಾತನಾಡಿದ್ದಕ್ಕೆ.
Thank you madam, thank you, thank you so much.
ಏನೋ ತಹಶೀಲ್ದಾರ್ ಆದಂತಹ ಮಂಜುನಾಥ್ ಅವರು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು, ಇದು ನಮ್ಮ ಗಮನಕ್ಕೆ ಬಂತು ಅಂದ್ರೆ ಒಂದ್ ಎಂಟು ಹತ್ತು ದಿನಗಳ ಹಿಂದೆ ನಡೆದಿರುವಂತ ಘಟನೆ ನಮ್ಮ ಗಮನಕ್ಕೆ ಬಂತು. ನಾವು ಒಂದು ಡೇಟ್ ಫಿಕ್ಸ್ ಮಾಡಿ ಅದನ್ನ ಡಿ ಸಿ ಗಮನಕ್ಕೆ ತಂದು ನಾವು ಹೋಗಿ ಭೇಟಿ ಕೊಟ್ಟು ಸ್ಥಳ ಪರಿಶ್ ಪರಿಶೀಲನೆ ಮಾಡಿ ಅದನ್ನ ನಾವು ವಶಕ್ಕೆ ಪಡಿಸ್ಕೊಂಡಿದೀವಿ. ಜೊತೆಗೆ ಯಾರು ಅತಿಕ್ರಮಣವನ್ನ ಮಾಡಿದ್ರು ಅವರ ಬಗ್ಗೆ ಮಾಹಿತಿ ಇನ್ನ ಸಿಕ್ಕಿಲ್ಲ, ನಾವು ಕೂಡ ಪತ್ತೆ ಹಚ್ತಾ ಇದ್ವಿ. ಪತ್ತೆ ಹಚ್ಚದಂಗೆ ಅವರ ವಿರುದ್ಧ ನಾವು ಕೇಸ್ ಹಾಕ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ತಹಶೀಲ್ದಾರ್ ಅವರು ಹೇಳಿದ್ದಾರೆ.
ಇವೆಲ್ಲ ಕಟ್ಕೊಂಡ್ರೆ ಸರ್, ನಮ್ಮ ಮನೆ ಕಟ್ಕೊಂಡ್ರೆ ಏನ್ ಮಾಡ್ತಾರಲ್ಲ, ಅವರು ಗೌರ್ಮೆಂಟ್ ಅಂತೇಳಿ ಮನಿ ಕಟ್ಟಿದ್ರಲ್ಲ, ನೈಂಟಿ ಫೋರ್ ಸಿ ಒಳಗ ಮಾಡಿ ಅಪ್ಲಿಕೇಶನ್ ಬಿಡ್ತಾರ. ಅವಾಗ ನಾವು ಅವ್ರಿಗೆ ಹಕ್ಕುಪತ್ರ ಕೊಡ್ತೀವಿ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ನಾವು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ.
ಹ್ಮ್.
ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.